Good evening. ಇಷ್ಟು ಬೇಗ ನಾನು ನಿರ್ಮಾಪಕನಾಗೋದಕ್ಕೆ ಸಿನಿಮಾ ಇಂಡಸ್ಟ್ರಿಗೆ ಬಂದು 30 ವರ್ಷ ಆದಮೇಲೆ ನಿರ್ಮಾಪಕ ಆದೆ. ಪ್ರಜ್ವಲ್ 12 ವರ್ಷಕ್ಕೆ ನಿರ್ಮಾಪಕ ಆಗ್ತಿದ್ದಾನೆ. ಭಾಳ ಸಂತೋಷದ ವಿಷಯ. ಯಾಕೆಂದರೆ ನಮಗೆ ಕಲಾವಿದರಿಗೆ ಅಥವಾ ಚಿತ್ರರಂಗದಲ್ಲಿ ಬೆಳೆದವರಿಗೆ ನಮಗೆ ಬೇರೆ ವ್ಯಾಪಾರಗಳು, ಬೇರೆ ಆಲೋಚನೆಗಳು ಬರೋದು ಕಡಿಮೆ. ಏನೇ ಮಾಡಿದ್ರು ಸಿನಿಮಾ ರಂಗದಲ್ಲೇ ಮಾಡಬೇಕು ಅನ್ನೋದೇ ತೊಡಕು ಆಗ್ತಾ ಇರುತ್ತೆ. ಕೆಲವರು ನಿರ್ದೇಶಕರಾಗ್ತಾರೆ, ಕೆಲವರು ನಿರ್ಮಾಪಕರಾಗ್ತಾರೆ. ನಿರ್ಮಾಪಕರಾದ್ಮೇಲೂ ನಿರ್ದೇಶಕರಾಗ್ಬೋದು, ಅದರಲ್ಲೂ ಏನು ತಪ್ಪಿಲ್ಲ, ಅದು ಆಗ್ಬೋದು ಮುಂದಕ್ಕೆ. ಬಟ್ ಚಿತ್ರರಂಗಕ್ಕೆ ಸೇವೆ ಮಾಡೋ ಪ್ರಯತ್ನ ಮಾಡ್ತಿರೋದು ಭಾಳ ಸಂತೋಷದ ವಿಷಯ. ಒಳ್ಳೆ ಅಭಿರುಚಿ ಚಿತ್ರಗಳನ್ನ ಕೊಡಲಿ, ಒಳ್ಳೆ ಅಭಿರುಚಿ ನಿರ್ಮಾಪಕ ಅಂತಕ್ಕಂಥ ಒಂದು ಹೆಸರನ್ನ ಪಡ್ಕೊಳ್ಳಿ ಅಂತ ಆಶಿಸ್ತೀನಿ. All the best Prajwal, all the best for you. And ಪುರಾತನ ಫಿಲ್ಮ್ಸ್ ಅವರು ಆಗಲೇ ನಮ್ಮ ಚಿಕ್ಕ ಮಗನ ಜೊತೆಯಲ್ಲಿ ಒಂದು ಸಿನಿಮಾ ಮಾಡಿದ್ದಾರೆ, ಸಣ್ಣ ಮುತ್ತಣ್ಣ ಅಂತ. ಮತ್ತೆ ಆಸಕ್ತಿ ವಹಿಸಿ ಮತ್ತೆ ಇನ್ನೊಂದು ಸಿನಿಮಾ ಮಾಡಬೇಕು ಅಂತ ಹೇಳಿ ಈ ಸಿನಿಮಾನ ಶುರು ಮಾಡಿ ಅದ್ರ ಜೊತೆಯಲ್ಲಿ ಪ್ರಜ್ವಲ್ನು ಸೇರಿಸ್ಕೊಂಡಿರೋದು ಇನ್ನೂ ಸಂತೋಷದ ವಿಷಯ. ಜೊತೆ ಜೊತೆಯಲ್ಲಿ ಸಾಗೋ ಒಂದು ಪ್ರಯಾಣ ಆಗಲಿ, ಭಾಳ ಸಕ್ಸಸ್ಫುಲ್ ಆಗಲಿ ಅಂತ ಆಶಿಸ್ತೀನಿ. ಈ ಫಸ್ಟ್ ಲುಕ್ ನೋಡಿದ ಮೇಲೆ ನಿಜವಾಗ್ಲೂ ತುಂಬ ಆಶ್ಚರ್ಯ ಆಯಿತು. ಯಾಕಂದರೆ ಪ್ರಣಾಮ್ಗೆ ಸಾಕಷ್ಟು ಎಲ್ಲ ಲವ್ ಸ್ಟೋರೀಸೇ ಬರ್ತಾಯಿತ್ತು. ಭಾಳ ಮುದ್ದು ಮುದ್ದಾಗಿ ಕಾಣ್ತಿದ್ದಾನೆ, ಚಾಕ್ಲೇಟ್ ಬಾಯ್ ಥರ ಇದ್ದಾನೆ ಅಂತೇಳಿ. ಇದೊಂದು ಮಾಸ್ ಅಪಿಯರೆನ್ಸಲ್ಲಿ ಮಾಡಿದ್ದಾರೆ, ಭಾಳ ಚೆನ್ನಾಗಿ ಕಾಣ್ತಿದೆ. ಆ್ಯಂಡ್ ಅವನು ಚೆನ್ನಾಗಿ ಮಾಡಿದ್ದಾನೆ, ಅದಕ್ಕೆ ತುಂಬ ಇಂಟ್ರೆಸ್ಟ್ ಕೊಟ್ಟು ಮಾಡಿದ್ದಾನೆ ಅಂತ ಅನಿಸುತ್ತೆ. ಚೆನ್ನಾಗಿದೆ Pranam, it looks very nice. So you are promising to become action hero also, that is good. ಆಮೇಲೆ ನಾನು ತುಂಬ ಇಷ್ಟವಾದ ಮ್ಯೂಸಿಕ್ ಡೈರೆಕ್ಟರ್ ಅದಕ್ಕೆ ಮ್ಯೂಸಿಕ್ ಮಾಡ್ತಿದ್ದಾರೆ ಚರಣ್ ರಾಜ್ ಅವರು. ಅವ್ರ ಸಿನಿಮಾಗಳನ್ನ ಇತ್ತೀಚೆಗೆ ನೋಡಿ ಅವ್ರು ಮಾಡಿರೋ ಮ್ಯೂಸಿಕ್ಕನ್ನು ತುಂಬ ಮೆಚ್ಕೋತಾ ಇದ್ದೆ ನಾನು. ತುಂಬ ಹೊಸ ಸೌಂಡಿಂಗ್ ಇದೆ, ಹೊಸ ರೀತಿಯಲ್ಲಿ ಮಾಡ್ತಿದ್ದಾರೆ. ಅವರ ಹಾಡುಗಳು ಅಷ್ಟೇ ತುಂಬ ನಮ್ಮ ಸೊಗಡನ್ನು ಬಿಟ್ಟು ಹೋಗೋದಿಲ್ಲ, ಆದರೂ ಆ ಸೌಂಡಿಂಗ್ ಮಾತ್ರ ಬೇರೆ ಥರನೇ ಇರುತ್ತೆ. ಅದು ಬಹಳ ಹೊಸದಾಗಿ ಕಾಣ್ತಾ ಇತ್ತು ನನಗೆ. ತುಂಬ ಸಲ ಮಾತಾಡಿದ್ದೆ, ಇವತ್ತು ಅವ್ರನ್ನ ಭೇಟಿಯಾಗೋ ಅವಕಾಶ ಸಿಕ್ತು. ಅವರು ಈ ಸಿನಿಮಾಗೆ ಸಂಗೀತ ಮಾಡ್ತೀನಿ ಅಂದಾಗ ಇನ್ನೂ ಹೆಚ್ಚಿನ ಸಂತೋಷ ಆಯಿತು ನನಗೆ. ಹಾಗೆ ನಮ್ಮ ಸ್ಕೇಟಿಂಗ್ ಕೃಷ್ಣ ಅವರು ಸಣ್ಣ ಮುತ್ತಮ್ಮಲ್ಲಿ ತುಂಬ ಒಳ್ಳೆ ಕೆಲಸ ಮಾಡಿದರು. ಇದು ಈ ಸಿನಿಮಾಲು ಹಾಗೆ ಮಾಡ್ತಾರೆ. ಈ ಟೀಮ್ ಹೀಗೆ ಸಾಗಬೇಕು. ನಾನು ಹಿಂದೆ ಭಾಳ ಸಲ ಹೇಳ್ತಾ ಇದ್ದೆ ಸಿನಿಮಾಗಳು ಮಾಡುವಾಗ, ಒಬ್ಬ ನಿರ್ದೇಶಕ, ಒಬ್ಬ ನಿರ್ಮಾಪಕ, ಒಬ್ಬ ಕಲಾವಿದ ಎಲ್ಲರೂ ಒಟ್ಟಿಗಾಗಿ ಸಕ್ಸಸ್ ಸಿಕ್ಕದಾಗಲಿ ಫೇಲಿಯರ್ ಸಿಕ್ಕದಾಗಲಿ ಒಂದು ಬಾಂಧವ್ಯ ಬೆಳ್ಕೊಂಡು ಜೊತೆಯಲ್ಲಿ ಸಾಗಿದ್ರೆ ಹೆಚ್ಚು ಕೆಲಸ ಮಾಡೋದಕ್ಕೆ ಸಾಧ್ಯವಾಗುತ್ತೆ. ಯಾಕಂದರೆ ಒಬ್ಬರೊಬ್ಬರನ್ನ ಅರ್ಥ ಮಾಡ್ಕೊಂಡಿರ್ತಾರೆ. ಪ್ರತಿ ಸಲ ಹೊಸೊಬ್ಬರ ಜೊತೆ ಕೆಲಸ ಮಾಡೋದಕ್ಕಿಂತ ಅರ್ಥ ಮಾಡ್ಕೊಂಡಿರೋ ಜೊತೆ ಕೆಲಸ ಮಾಡುವಾಗ ನಾವಿನ್ನೂ ಬೆಳೆಯೋದಕ್ಕೆ ಸಾಧ್ಯವಾಗುತ್ತೆ. ಆ ಥರದ ಒಂದು ಬೆಳವಣಿಗೆ ಸಿಗುತ್ತೆ ಅಂತ ಆ ದೃಷ್ಟಿಯಲ್ಲಿ ಇವರೆಲ್ಲರೂ ಒಟ್ಟಿಗೆ ಸಾಗ್ತಾ ಇದ್ದಾರೆ. ಮತ್ತೆ ಎರಡನೇ ಪಿಕ್ಚರ್ಗೆ ಹೋಗ್ತಾ ಇದ್ದಾರೆ, ಜೊತೆಗೆ ಪ್ರಜ್ವಲು ಸೇರ್ಕೊಂಡಿದ್ದಾನೆ. ಇದೊಂದು ಒಳ್ಳೆಯ ಬೆಳವಣಿಗೆ ಆಗಲಿ.
ಒಳ್ಳೆ ನಿರ್ಮಾಣದ ಸಂಸ್ಥೆ ಆಗಲಿ ಅಂತ ಆಶಿಸ್ತೇನೆ. All the best to all of you.
Thank you, thank you so much sir, thank you.
ಎಲ್ರಿಗೂ ನಮಸ್ಕಾರ. ನನಗೆ ಒಂದು ಕಂಪ್ಲೇಂಟ್ ಇದೆ, ಹೀರೋ ಆದರೂ ಮೈಕ್ ಕೊನೆಯಲ್ಲೇ ಕೊಡ್ತೀರಾ, ನಿರ್ಮಾಪಕ ಆದರೂ ಮೈಕ್ ಕೊನೆಯಲ್ಲೇ ಕೊಡ್ತೀರಾ? ಎಲ್ಲರೂ ಮಾತಾಡಿರ್ತಾರೆ, ಏನು ವಿಷಯಗಳು ಉಳ್ದಿರಲ್ಲ ಮಾತಾಡೋದಕ್ಕೆ. ನನಗೆ ಇವ್ರ ಜೊತೆ ಕೈ ಜೋಡಿಸ್ಬೇಕು ಅನ್ಸಿದ್ದು ಅವರಲ್ಲಿರುವಂಥ ಪ್ಯಾಷನ್ ನೋಡಿ. ಕೆಲವು ನಿರ್ಮಾಣ ಸಂಸ್ಥೆಗಳು ನಮ್ಮಗಳಿಗೆ ತುಂಬ ಹತ್ತಿರ ಆಗ್ತವೆ, ಅಂದರೆ ಅದ್ರ ಹಿಂದೆ ಇರೋ ಜನ ತುಂಬ ಹತ್ತಿರ ಆಗ್ತಾರೆ. ಅದೇ ರೀತಿ ಪುರಾತನ ಫಿಲ್ಮ್ಸ್ ಬರೀ ಸಿನಿಮಾ ಅಲ್ಲದೆ ಹತ್ರ ಆದರು, ಆ ನಂಬಿಕೆ ಇನ್ನೊಂದು ಸ್ವಲ್ಪ ಹೆಚ್ಚಾಯಿತು. ಅವ್ರ ಪ್ಯಾಷನ್ನ ನೋಡಿದೆ, ತಂಡ ಕೆಲಸ ಮಾಡ್ತಿದ್ದನ್ನು ನೋಡಿದೆ, ನಾನು ಶೂಟಿಂಗ್ ಲೊಕೇಶನ್ಗೆ ಹೋಗಿದ್ದೆ. ಸೊ ಸೇಫ್ ಅನ್ನಿಸ್ತು ಇವ್ರ ಜೊತೆ ಕೈ ಜೋಡ್ಸೋಕ್ಕೆ. ಕೈ ಜೋಡಿಸಿದ ಮೇಲೆ ಕೈ ಕೊಡಲ್ಲ ಅಂತ ಒಂದು ನಂಬಿಕೆ ಬಂತು, ಒಳ್ಳೆ ಸಿನಿಮಾ ಮಾಡ್ತಾರೆ ಜೊತೆ ಸೇರಿ ಅಂತ. ಸೊ ಆ ರೀತಿ ಇದಕ್ಕೆ ಸೇರಿಕೊಂಡೆ. ಪ್ರಣಮ್ನ ಹೀಗೆ ನೋಡಬೇಕು ಅಂತ ನನಗೆ ತುಂಬ ವರ್ಷಗಳ ಆಸೆ. ಯಾಕಂದರೆ ನಾನು ಸ್ಕೂಲಲ್ಲಿದ್ದಾಗಿಂದ, ಕಾಲೇಜಲ್ಲಿದ್ದಾಗಿಂದ ಎಲ್ಲರೂ ಇವ್ನು ನನಗಿಂತ ತುಂಬ ಚೆನ್ನಾಗಿದ್ದಾನೆ ನೋಡೋಕ್ಕೆ ಅಂತ ಯಾವಾಗಲೂ ಹೇಳೋರು. ಸೊ ಸ್ವಲ್ಪ ರಾ ಆಗಿ ತೋರಿಸ್ಬೇಕು ಇವನ್ನ, ಸ್ವಲ್ಪ ಕಮ್ಮಿ ಮಾಡ್ಬೇಕು ಇವನ್ ಗ್ಲ್ಯಾಮರು ಅಂತ ತುಂಬ ಆಸೆ ಇತ್ತು. ಅದಕ್ಕೆ ಈ ಪಾತ್ರದಲ್ಲಿ ಹೀಗೆ ತೋರಿಸ್ತಾ ಇದೀವಿ. ಬಟ್ ಇಲ್ಲ, ಅವ್ನ ಟ್ಯಾಲೆಂಟ್ ನನಗೆ ಗೊತ್ತು, ನನ್ನ ಟ್ಯಾಲೆಂಟ್ ಅವನಿಗೆ ಗೊತ್ತು. ಚಿಕ್ಕ ವಯಸ್ಸಿಂದ ಇಬ್ಬರು ಮೊಬೈಲ್ ಕ್ಯಾಮ್ರಾ ಇಟ್ಕೊಂಡು ಒಬ್ಬರ ಮುಂದೆ ಒಬ್ಬರು ನಟನೆ ಮಾಡ್ತಿದ್ವಿ, ಏನೋ ಬರೀತಿದ್ವಿ, ಸ್ಟಂಟ್ಸ್ ಮಾಡ್ತಿದ್ವಿ. ಸೊ ಈಗ ಅವನ ಸಿನಿಮಾಗೆ ನಾನು ನಿರ್ಮಾಪಕ ಆಗಿರೋದು, I am extremely happy. And ಯಾವ ನಟನೂ ಟೈಪ್ ಕಾಸ್ಟ್ ಆಗಬಾರ್ದು, ಯಾವ ನಟನಿಗೂ ಒಂದೇ ರೀತಿ ಪಾತ್ರಗಳು ಮಾಡೋ ಇಷ್ಟ ಇರಲ್ಲ. ಸೊ ಅದಾಗಬಾರ್ದು ಅಂತ ಈಗಲೇ ಈ ರೀತಿ ನಾನು ಸಿಕ್ಸರ್ ಮಾಡಿದಾಗಲೇ ಎಲ್ಲರೂ ಚಾಕ್ಲೇಟ್ ಬಾಯ್ ಚಾಕ್ಲೇಟ್ ಬಾಯ್ ಅಂದರು, ತಲೆ ಕೆಟ್ಬಿಟ್ಟು ಗೆಳೆಯ ಮಾಡ್ಬಿಟ್ಟು 18 ವರ್ಷಕ್ಕೆ ಆ ಥರದೊಂದು ಪಾತ್ರ ಮಾಡಿದೆ. ಆ್ಯಂಡ್ ಅದು ತುಂಬ ಚೆನ್ನಾಗಿ ವರ್ಕೌಟ್ ಆಯಿತು ನನಗೆ. ಹರ್ಷ ಅದ್ಭುತವಾಗಿ ನಿರ್ದೇಶನ ಮಾಡಿ ನನ್ನ ಬೇರೆ ರೀತಿಯಲ್ಲೇ ತೋರಿಸ್ದ. ಸೊ ಅದೇ ರೀತಿ ಪ್ರಣಮ್ಗೂ ಹಾಗೆ ಆಗಲಿ. ಪ್ರಣಮ್ ಟ್ಯಾಲೆಂಟ್ ಏನಿದೆ ಅವನ್ನ ಎರಡೂ ಮಾಡ್ಬೋದು ಅನ್ನೋದು ಎಲ್ರಿಗೂ ಗೊತ್ತಾಗಲಿ ಅನ್ನೋ ಒಂದು ಆಸೆ ಇತ್ತು. ಸೊ ಜೊತೆ ಕೆಲಸ ಸ್ಟಾರ್ಟ್ ಮಾಡಿದ್ದೀವಿ. ಅದೊಂದೇ ಅಲ್ಲ, ಬರೀ ನಮ್ಗಳಿಗೋಸ್ಕರನೇ ಸಿನಿಮಾಗಳು ಮಾಡ್ತೀವಿ ಅಂತಲ್ಲ, ಇಬ್ಬರು ಸೇರಿ ಇನ್ನೂ ಹೊಸ ಪ್ರತಿಭೆಗಳಿಗೆ, ಬೇರೆ ನಟರಿಗೆ ಇನ್ನೂ ಹೆಚ್ಚು ಸಿನಿಮಾಗಳು ಮಾಡಬೇಕನ್ನೋ ಒಂದು ಆಸೆ ಇದೆ. ನಾನು ಮೊದಲನೇ ಸಿನಿಮಾ ಅವಕಾಶ ಸಿಕ್ಕಿದಾಗಲೇ ನಾನು ಏನೋ ಅಂತ ತೋರಿಸ್ಕೊಳ್ಳೋ ಒಂದು ಸಾಧ್ಯತೆ ಆಯಿತು. ಅದೇ ರೀತಿ ಸಾಕಷ್ಟು ಜನಕ್ಕೆ ಅವಕಾಶ ಕೊಡಬೇಕು ಅನ್ನೋ ಒಂದು ಆಸೆ ಇದೆ. ಖಂಡಿತವಾಗ್ಲೂ ಬೈಯಂಗಂತೂ ಸಿನಿಮಾಗಳು ಮಾಡಲ್ಲ, ನೀವು ಹೊಗಳೋಷ್ಟು ಚೆನ್ನಾಗಿರೋ ಸಿನಿಮಾಗಳನ್ನ ಖಂಡಿತವಾಗ್ಲೂ ಮಾಡ್ತೀವಿ. ನಿಮ್ಮ ಬೆಂಬಲ ಯಾವಾಗಲೂ ಇದ್ದೇ ಇದೆ, ಮುಂದಕ್ಕೂ ಹೀಗೆ ಇರಲಿ. ನಟನಾಗಿ ರಂಜಿಸಿದ್ದೀನಿ, ಇವಾಗ ನಿರ್ಮಾಪಕ ಕೂಡ ರಂಜಿಸೋ ಪ್ರಯತ್ನ ಮಾಡ್ತೀನಿ. Thank you.
ನಮಗೆ ಇವಾಗ ಜಸ್ಟ್ ನೀವೇನು ಲುಕ್ ಮಾಡ್ತಾ ಇದ್ದೀರಾ, ಅದು ಒಂದು ತಿಂಗಳಲ್ಲಿ ಶುರು ಮಾಡಿದ್ದು ಪ್ರಿಪ್ರೇಷನ್ಸು. ಸೊ ಮಾರ್ಚ್ ಇಲ್ಲ ಏಪ್ರಿಲ್ಗೆ ನೀವು ಕಂಪ್ಲೀಟ್ಲಿ ಡಿಫ್ರೆಂಟ್ ಪ್ರಣಾಮ್ನ ನೋಡ್ತೀರಾ. Physically, appearance wise and body language ಆಗಿರ್ಬೋದು, ಎಲ್ಲ ಎಲ್ಲ ತುಂಬ ಬೇರೆ ಬೇರೆ ರೀತಿಯಲ್ಲಿರುತ್ತೆ ಸಿನಿಮಾಲಿ. ಸೊ ಪ್ರಿಪ್ರೇಷನ್ಸು, ಹೋಮ್ ವರ್ಕು ತುಂಬ ಇದೆ ಸರ್ ಸಿನಿಮಾಗೆ. ಸರ್, ತುಂಬ ಶೇಡ್ಸ್ ಇದೆ ಸರ್. ನನಗೆ ನಾನು ಹೇಳಿಲ್ವಾ ಹಂಗೆ? ಸೊ ಈ ಕ್ಯಾರೆಕ್ಟರ್ ಹೆಂಗಿರುತ್ತೆ ಅಂದರೆ, ಅವನೇ ತಲಾಟೆ ಮಾಡ್ತಾ ಇರ್ತಾನೆ, ಅವನೇ ಕಾಮಿಡಿ ಮಾಡ್ತಾ ಇರ್ತಾನೆ, ಅವನೇ ಜನರನ್ನ ಅಳಿಸ್ತಾನೆ. ಸೊ ನೀವು ಎಲ್ಲ ರೀತಿ ಶೇಡ್ಸ್ ನೋಡ್ಬೋದು ಸರ್ ಈ ಕ್ಯಾರೆಕ್ಟ್ರಲ್ಲಿ ನೀವು. ಹೌದು ಸರ್. ಸರ್, ನನಗೆ for me the biggest inspiration is daddy. ನನಗೆ ಆಗಲಿ ಅಣ್ಣಗಾಗಲಿ ನಮ್ಮಿಬ್ಬರಿಗೂ ನಮಗೆ ಇನ್ಸ್ಪಿರೇಷನ್ ಅಂದರೆ ಡ್ಯಾಡಿ. ಸೊ ಅವ್ರ ಮಾಸ್ ಸಿನಿಮಾ ನೋಡ್ಕೊಂಡೆ ನಾವಿಬ್ಬರು ಕಲ್ತಿರೋದು ಸರ್. ಸೊ ಅಫ್ಕೋರ್ಸ್, ಆ್ಯಂಡ್ ಅದಾದಮೇಲೆ ಅಣ್ಣ is a great teacher to me. ನನಗೆ ಏನೇ ಇರಲಿ, ಏನೇ ಮಾಡಲಿ, ಸಿನಿಮಾಲಿ ಏನೇ ಒಂದು ಶಾಟ್ ಚೆನ್ನಾಗಿ ಮಾಡಿದ್ದೀನಿ ಅಂತ ನನಗೆ ಅನಿಸಿದ್ರೆ ನಾನು ಮನೆಗೆ ಹೋಗೋ ಅಣ್ಣಂಗೆ ತೋರಿಸ್ತಾ ಇದ್ದೆ, ಹೆಂಗೆ ಹೆಂಗೆ ಬಂದಿದೆ ನೋಡು. ಅಥವಾ ನನಗೆ ತುಂಬ ಅರ್ಜೆನ್ಸಿ ಇದ್ರೆ ಫೋನಲ್ಲಿ ವಾಟ್ಸಪ್ಪಲ್ಲಿ ಕಳಿಸ್ಬಿಡ್ತಾ ಇದ್ದೆ, ಅಣ್ಣ ಹೆಂಗಿದೆ ಅಣ್ಣ ಅಂತ. ಸೊ ಅಣ್ಣ ಯೂಸ್ ಟು ಟೆಲ್ ಮೀ, ಇಲ್ಲ ಇದು ಸ್ವಲ್ಪ ಬೇರೆ ರೀತಿಯಲ್ಲಿ ಮಾಡ್ಬೋದಾಗಿತ್ತು, ಅದು ಸ್ವಲ್ಪ ಬೇರೆ ರೀತಿಯಲ್ಲಿ ಮಾಡ್ಬೋದಾಗಿತ್ತು, ಅಥವಾ ಚೆನ್ನಾಗಿದ್ರೆ "ಏ, ಇಲ್ಲ ತುಂಬ ಚೆನ್ನಾಗಿ ಮಾಡಿದ್ಯಾ ಕಣೋ, ತುಂಬ ಚೆನ್ನಾಗಿ ಮಾಡಿದ್ಯಾ" ಅಂತ ಹೇಳ್ತಾನೆ. ಸೊ ನನಗೆ ನಾನು ಯಾವಾಗಲೂ ಹೇಳ್ತೀನಿ, ಎಲ್ಲ ಪ್ರೆಸ್ ಮೀಟಲ್ಲೂ ಹೇಳ್ತೀನಿ, ಮನೆ ಇನ್ಸ್ಟಿಟ್ಯೂಷನ್ ಥರ ಸರ್. ಸೊ ನನಗೆ ಆಚೆ ಹೋಗೋ ಅವಶ್ಯಕತೆನೇ ಇಲ್ಲ. So I'm blessed that sir. ನಮ್ಮ ಫ್ಯಾಮಿಲಿ ಗ್ರೂಪ್ ಇದೆ, ಫ್ಯಾಮಿಲಿ ಗ್ರೂಪಲ್ಲಿ ಹಾಕ್ಬಿಡ್ತೀನಿ. ಸೊ ಆ್ಯಂಡ್ ಅಫ್ಕೋರ್ಸ್ ಅಣ್ಣಂಗೆ ಕೇಳ್ತಾ ಇರಲ್ಲ ನಮ್ಮ ಅಣ್ಣನ ಇನ್ವಾಲ್ವ್ಮೆಂಟ್ ಹೆಂಗಿರುತ್ತೆ ಅಂತ. ಸೊ ಇವಾಗ ನಾನು ಮೊಬೈಲಲ್ಲಿ ಕಳ್ಸೋದೇನು ಬೇಕಾಗಿರಲ್ಲ, ಕ್ಯಾಮ್ರಾಯಿಂದ ಅವರೇ ಇರ್ತಾರೆ. ಸೊ ಸೆಟ್ಟಿಗೆ ಬರ್ತಾ ಇರ್ತಾರೆ. ಸೊ ನನಗೆ ಆ್ಯಕ್ಟ್ ಮಾಡಿ ಮತ್ತೆ ಏನಾದರೂ ತಪ್ಪು ಮಾಡಿದ್ರೆ ಅವಾಗ ಮತ್ತೆ ರೀಶೂಟ್ ಮಾಡ್ಬೇಕಾ ಏನೋ ಅಂತ ಯೋಚನೆ ಬರ್ತಾ ಇತ್ತು. ಬಟ್ ಇವಾಗ ಇದೇನಿಲ್ಲ, ಇವಾಗ ಅಲ್ಲಲ್ಲೇ ಆಗ್ಬಿಡುತ್ತೆ ಅನ್ಸುತ್ತೆ ಸರ್. ಚೆನ್ನಾಗಿತ್ತು ಸರ್. ತುಂಬ 9 ವರ್ಷ ಆದಮೇಲೆ ಮಚ್ಚಿಡಿದಿರುತ್ತೆ ಸರ್. 9 ವರ್ಷ ಜರ್ನಿ ನಂದು ಸಿನಿಮಾ ಇಂಡಸ್ಟ್ರಿಲಿ. ಆ ಥರ ಅನ್ಸಲ್ಲ, ಅಷ್ಟು ಸಿನಿಮಾ ಬಂದಿಲ್ಲ. ಬಟ್ 9 ವರ್ಷ ಜರ್ನಿಯಲ್ಲಿ ಫಸ್ಟ್ ಟೈಮ್ ಮಚ್ಚಿಡಿತಾ ಇದೀನಿ. ಸೊ ಫೀಲಿಂಗ್ ಚೆನ್ನಾಗಿತ್ತು ಆ್ಯಂಡ್ ಅದನ್ನು ಕರೆಕ್ಟಾಗಿ ಹಿಡಿತೀನಿ ಅಂತ ನಂಬಿಕೆ ಇದೆ, ಕಾನ್ಫಿಡೆನ್ಸ್ ಇದೆ ಸರ್. ಆಗ್ತಾ ಇದ್ದಾರೆ ಸರ್, ಒಂದು ಎಲ್ಲ ಎಲ್ಲ ಮಾತುಕತೆ ಆಗಿದೆ. ಬಟ್ ಒಂದೊಂದಾಗಿ ಎಲ್ಲ ಕ್ಯಾರೆಕ್ಟರ್ಸ್ನ ರಿವೀಲ್ ಮಾಡೋಣ ಅಂತ ಒಂದು ಪ್ಲ್ಯಾನ್ ಸರ್. ಸ್ವಲ್ಪ ದೊಡ್ಡ ಸ್ಟಾರ್ ಕಾಸ್ಟೇ ಇರುತ್ತೆ. ಸೊ ಸ್ವಲ್ಪ ಟೈಮ್ ತಗೊಂಡು ಚೆನ್ನಾಗಿ ಮಾಡೋಣ ಅಂತ ಒಂದು ಪ್ಲ್ಯಾನ್ ಸರ್.
ಎರಡು ಎರಡು ಇಬ್ಬರೇ ಇರ್ತಾರೆ.
ನನಗೆ ಇವತ್ತವರೆಗೂ ಬರೀ ಒಂದೇ.
ಆಮೇಲೆ ಮಂಜಣ್ಣ ಹೇಳ್ದಂಗೆ ನಾವು ರೋಸು ಮತ್ತೆ ಮಚ್ಚು ಡಿಫ್ರೆನ್ಸ್ ಏನಂದ್ರೆ, ಫಸ್ಟು ನಾವು ರೋಸ್ ಇಟ್ಕೊಂಡು ಹುಡುಗಿರ ಹತ್ರ ಬೇಡಿಸ್ತಾ ಇದ್ದೋ. ಈಗ ಹಂಗಲ್ಲ, ಹುಡುಗಿರ್ಗೆ ಆವಾಜ್ ಹಾಕಿ ಲವ್ ಮಾಡೋದು ಹೆಂಗೆ ಅನ್ನೋದು ಒಂದ್ಸಲಿ ಇದು ಮಾಡೋಣ, ಪ್ರೆಸೆಂಟ್ ಮಾಡೋಣ ಹೆಂಗಿರುತ್ತೆ ಅಂತ. ಒಪ್ಕೊಳ್ಳಲ್ಲ ಈಗಿನ ಜನ್ರೇಷನ್ ಹುಡುಗಿರು, ಬಟ್ ಒಂದು ಪ್ರಯತ್ನ ಮಾಡೋಣ ಅಂತ. ಅದಕ್ಕೆ ಇಬ್ರು ಹುಡುಗಿರು ಇಟ್ಟಿರೋದು, ಒಬ್ಳು ಹೋದ್ರೆ ಇನ್ನೊಬ್ಳು ಅಂತ. ನನ್ನ ರಿಯಲ್ ಕತೆ ಅಲ್ಲ, ನಾನು ನೋಡಿರೋ ರಿಯಲ್ ಕತೆ ಹೇಳ್ತೀನಿ ನಾನು, ಅದನ್ನೆಲ್ಲ ನೀಟಾಗಿ ಹೇಳ್ತೀನಿ. ರೆಮಂಡ್ರೇಷನ್ ನಮ್ಮ ಇದಕ್ಕೆ ಯಾರು ಬರ್ತಾರೆ, ಇಲ್ಲ ಆಗಲಿ ಹೊರಗಡೆ ಆಗಲಿ. ಒಂದು ನಿಮಿಷ.
ಅದಕ್ಕೆ ಏನಾದ್ರು ತಯಾರಿಯಾಗಿದ್ದೀರಾ ಅಂತ?
ಅಣ್ಣ ಹ್ಞೂ ಅಣ್ಣ, ಅದು ಉದ್ಭವ ಆಗೋ ಸಾಧ್ಯತೆ ಖಂಡಿತವಾಗ್ಲೂ ಇರುತ್ತೆ, ನೀವು ಹೇಳಿದ ನಿಜ. ಬಟ್ಟು ಅದಕ್ಕೆಲ್ಲದಕ್ಕೂ ಎಲ್ಲ ಚಿತ್ರತಂಡ ತಯಾರಿ ಮಾಡ್ಕೊಂಡಿದೆ. ಆ ಥರದ್ದೊಂದು ಸಮಸ್ಯೆಗಳು ಉದ್ಭವ ಆಗಬಾರ್ದು, ಯಾರಿಗೂ ಅವಮಾನಗಳಾಗಬಾರ್ದು ಅವ್ರಿಗೆ ಅಂತ ಹೇಳಿ ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲದೇ ಇರೋ ಥರದ್ದು ಎಲ್ಲ ವ್ಯವಸ್ಥೆಗಳನ್ನು ಮಾಡ್ಕೊಂಡಿದ್ವಿ. ಬಟ್ ಎಲ್ಲೋ ಒಂದು ಕಡೆ ಕನೆಕ್ಟ್ ಆಗೋ ರಿಲೇಟೆಡ್ ಕನೆಕ್ಟ್ ಆಗೋ ರೀತಿ ಒಳ್ಳೆ ರೀತಿಲೇ ಇರುತ್ತೆ ಅನ್ನೋದು ಒಂದು ಹೇಳೋಕೆ ಇಷ್ಟಪಡ್ತೀನಿ.
ಪೋಸ್ಟರ್ ನೋಡಿದ್ರೆ ನಮ್ಗೆ ಇದು ಬರೀ ಕನ್ನಡ ಅಲ್ಲ, ಬೈ ಲ್ಯಾಂಗ್ವೇಜಲ್ಲಿ ಎಲ್ಲ ಪ್ಲಾನ್ ಮಾಡ್ಕೊಂಡಿದ್ದೀರಾ ಅಂತ ಅನ್ಸುತ್ತೆ.
ಹ್ಞೂ
ಎಷ್ಟು ಲ್ಯಾಂಗ್ವೇಜಲ್ಲಿ ಪ್ಲಾನ್ ಮಾಡ್ಕೊಂಡಿದ್ದೀರಾ?
ಅಣ್ಣ, ಆ್ಯಕ್ಚುಲಿ ನಿಜವಾಗ್ಲೂ ಹೇಳ್ತೀನಿ, ಬೈ ಲ್ಯಾಂಗ್ವೇಜ್ ಪ್ಲ್ಯಾನಿಂಗು ಹೋಸಲಿ ಆಲ್ರೆಡಿ ಅನುಭವ ಆಗೋಗಿತ್ತು, ಬೇಡ ಅಂತ ನಾವೇ ಡಿಸೈಡ್ ಮಾಡಿ ಕನ್ನಡ ಒಂದೇ. ಬಟ್ ನಿಮ್ಮ ಬಾಯಾರಿಕೆ ನೋಡೋಣ, ಈ ಒಳ್ಳೆ ಮುಹೂರ್ತದಲ್ಲಿ ಹೇಳ್ತಾ ಇದ್ದೀರಾ, ಹಂಗಾಯ್ತು ಅಂದರೆ 4 ಲ್ಯಾಂಗ್ವೇಜ್ಗೂ ಮಾಡೋಣ. ಯಾಕೆಂದರೆ ಪ್ರೊಡ್ಯೂಸರ್ ನೋಡಿ ಇಬ್ಬರು ಯಾವ ಥರ ಇದ್ದಾರೆ, ಇವ್ರು ಸಪೋರ್ಟ್ ಇದ್ದರೆ ಈ 4 ಲ್ಯಾಂಗ್ವೇಜಲ್ಲಿ ಇನ್ನೊಂದು ಬಿಟ್ಬಿಟ್ರೆ 5ನೇ ಲ್ಯಾಂಗ್ವೇಜ್ ಹಿಂದಿಗೂ ಹೋಗೋಣ ಬೇಕಾರೆ. ಅದಕ್ಕೇನೆ
ಈಗ ಶಿವ, ಈಗ ಪ್ರಣವ್ ನಾವು ಯಾವಾಗಲೂ ಚಾಕ್ಲೇಟ್ ಮುದ್ದು ನೋಡಿದ್ವಿ. ಅವ್ರನ್ನ ಈ ಥರ ರಗಡಾಗಿ ತೋರ್ಸೋದಕ್ಕೆ ಅದೇನೋ ಹೇಳಿದ್ರಿ, ನಮ್ಗೆ ತುಂಬ ಟ್ರೀಟ್ಮೆಂಟ್ ಸಿಕ್ಕಿದೆ ಅಂತ. ಯಾವ ರೀತಿ?
ಅದು
ಅಯ್ಯೋ ಸರ್, ಆ ಥರ ಏನು ಮಾಡಿಲ್ಲ.
ಟ್ರೀಟ್ಮೆಂಟ್ ಅಂದರೆ ಏನು ಗೊತ್ತಣ್ಣ, ನಾವು ಏನಂದರೆ ಆ ಥರ ಒಳಗಡೆ ಬೆರ್ತಿರ್ಲಿಲ್ಲ ಫಸ್ಟು. ನಮಗೂ ಒಂದು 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 ಲಿಮಿಟೇಷನ್ ಅಂತ ಇರುತ್ತೆ ಎಲ್ಲರಿಗೂ. ಒಬ್ಬ ನಿರ್ದೇಶಕನಿಗೆ ಒಬ್ಬ ಹೀರೋ ಫಸ್ಟ್ ಪರಿಚಯ ಆದಾಗ ಒಂದು ಲಿಮಿಟೇಷನ್ ಅಂತ ಇರುತ್ತೆ. ನಾವು ಅಷ್ಟು ಬೆರ್ತಿರ್ಲಿಲ್ಲ. ಬಟ್ ಇಲ್ಲಿ ಫ್ಯಾಮಿಲಿಲಿ ಏನಾಯಿತು ಅಂತಂದರೆ.
ಇದಕ್ಕೆ ನಾನು ಉತ್ತರ ಹೇಳ್ತೀನಿ. ಅವರಿಗೆ ನಿರ್ದೇಶಕರಿಗೆ ಒಂದು ಸ್ಫೂರ್ತಿ ಹುಟ್ಟೋದು ಹೇಗೆ ಅನ್ನೋದಕ್ಕೆ ಉದಾಹರಣೆ ಏನಪ್ಪ ಅಂತ ಹೇಳಿದ್ರೆ, ಇವರು ಮೊದಲನೇ ಸಲ ನಮ್ಮ ಮನೆಗೆ ಕಥೆ ಹೇಳಕ್ಕೆ ಸನಪ್ ಮಂತನ ಕಥೆ ಹೇಳೋದಕ್ಕೆ ಬಂದರು. ಒಳಗೆ ಬಂದು ಫಸ್ಟ್ ಟೈಮ್ ಅವರು ಪ್ರಣಮ್ನ ಭೇಟಿಯಾಗಿದ್ದು, ನಾನು ಭೇಟಿಯಾಗಿದ್ದು. ಕೂತ್ಕೊಂಡ್ರು, ಸ್ವಲ್ಪ ಹೆಸಿಟೇಟ್ ಮಾಡ್ತಿದ್ರು ಕತೆ ಹೇಳೋದಕ್ಕೆ, ಒದಾಡ್ತಾಯಿದ್ರು, ಏನೋ ಮಾಡ್ತಾಯಿದ್ರು. ಆಮೇಲೆ ಎಲ್ಲ ಹೊರಗಡೆ ಹೋಗಿ ಮಾತಾಡ್ಕೊಂಡು ಬಂದರು. ಏನೂ ಗೊತ್ತಿಲ್ಲ, ಏನು ಕನ್ಫ್ಯೂಷನ್ ಇದೆ ಅಂತ ನಾನು ಸುಮ್ಮನೆ ಇದ್ದೆ. ಆಮೇಲೆ ಬಂದರು, ಸರಿ ಆಯಿತು ಸರ್ ಹೇಳ್ತೀನಿ ಅಂತ ಕತೆ ಹೇಳಿದ್ರು. ನಾನು ಓಕೆ ಮಾಡಿದೆ, ಎಲ್ಲ ಮಾಡಿದೆ. ಆಮೇಲೆ ಕೇಳಿದೆ, ಯಾಕೆ ರೀ ಬಿಗಿನಿಂಗಲ್ಲಿ ಅಷ್ಟೊಂದು ಹೆಸಿಟೇಟ್ ಮಾಡ್ತಾಯಿದ್ರಿ, ಒದಾಡ್ತಾಯಿದ್ರಿ, ಚೆನ್ನಾಗಿ ಹೇಳಿದ್ರಲ್ಲ ಕತೆ ನೀವು ಅಂತ. ಇಲ್ಲ ಸರ್, ಪ್ರಣಾಮರನ್ನು ನೋಡಿದ ಕೂಡಲೇ ಒಳ್ಳೆ ಮಾಸ್ ಇರೋ ಥರ ಇದ್ದಾರೆ, ಅವ್ರು ಈ ಕತೆ ಹೇಗೆ ಹೇಳೋದು ಅಂತ ನನಗೆ ಅಂಜಿಕೆ ಆಗೋಯ್ತು ಸರ್ ಅಂತ. ಸೊ ಅವತ್ತೇ ಅವ್ರ ಮೈಂಡಲ್ಲಿ ಆ ಥಾಟ್ ಉಟ್ಕೊಂಡಿದೆ, ಅವರು ಮಾಸ್ ಹೀರೋ ಪ್ರೆಸೆಂಟ್ ಮಾಡಬೇಕು ಅಂತ. ಅದಕ್ಕೆ ಈ ಸಲ ಆ ಥರ ಪ್ರಿಪೇರ್ ಆಗಿ ಬಂದಿದ್ದಾರೆ ಅವರು.
ಸರ್, ನೀವೇನಾರು ಆ್ಯಕ್ಟ್ ಮಾಡ್ತಿದ್ದೀರಾ ಸರ್?
ನಾನಾ ಅವಕಾಶ ಕೊಟ್ಟರೆ ಮಾಡ್ತೀನಿ, ನನಗೆ ಅಂತೆ ರೇಟು ಡೇಟು ಏನು ವಾಸು ಅವರೇ ಅಲ್ವಾ?
ನಾವೇನು ಎಕ್ಸ್ಪೆಕ್ಟ್ ಮಾಡ್ಕೊಂಡ್ ಬಂದಿದ್ವಿ ಅಂದ್ರೆ, ನೀವು ಸಣ್ಣ ಮಗ ಎಲ್ಲ ಒಟ್ಟಿಗೆ ಸಿನಿಮಾನಲ್ಲಿ ಇರ್ಬೋದೇನೋ ಅಂತ.
ಮೂರು ಜನನ ಆಕ್ಟ್ ಮಾಡ್ತೀರಾ ಅಂತ
ಅಯ್ಯೋ, ನಿಮ್ಮ ಆಸೆ ನಿಮ್ಮ ಕಲ್ಪನೆ ಥರ ನಡೀಲಿ ಅಂತ ನಾನು ಬಯಸ್ತೀನಿ.
ಏನಪ್ಪ, ಕಾಲ್ ಶೀಟ್ ಕೊಟ್ಟಿದ್ದಾರೆ.
ಟೈಟ್ಲ್ ಇದು. ನಾನು ಕತೆ ಮಾಡಬೇಕಾದ್ರೆ ಟೈಟ್ಲು ಈ ಮಧ್ಯದಲ್ಲಿ, ಸಿನಿಮಾ ಮಧ್ಯದಲ್ಲಿ ಒಂದು ಡೈಲಾಗ್ ಬರುತ್ತೆ, ಮತ್ತು ಎಲ್ಲ ಕ್ಯಾರೆಕ್ಟರ್ಗಳು ಒಂದು ಒಟ್ಟಿಗೆ ಒಂದು ಪ್ರೀ ಕ್ಲೈಮ್ಯಾಕ್ಸಲ್ಲಿ ಒಂದು ಒಟ್ಟಿಗೆ ಗೂಡುತ್ತೆ. ಆ ಟೈಮಲ್ಲಿ ನನಗೆ ಹೊಡೆದಿದ್ದ ಟೈಟ್ಲು ಹಿಂಗೆ ಹೋಗ್ಬೋದು, ಟೈಟ್ಲ್ ಇಟ್ಟರೆ ಚೆನ್ನಾಗಿರುತ್ತೆ ಇದು MGR. But ಅಲ್ಲಿಗೂ ಒಂದು ಕನೆಕ್ಷನ್ನು ಇದೆ ಅಂತ ನೀವು ಹೇಳ್ತಾ ಇದ್ದೀರಲ್ಲ, ಅದು ಅಷ್ಟು ಚ್ಯುತಿಯಾಗೋಂಥದ್ದು ಯಾವುದು ಇಲ್ಲ. ಬಟ್ಟು ಕಮರ್ಷಿಯಲಿ ಯಾವ ಥರ ಯೂಸ್ ಮಾಡ್ಕೋಬೋದು ಅನ್ನೋದನ್ನು ಒಂದು ಪ್ಲ್ಯಾನ್ ಮಾಡಿನೇ ಇದನ್ನು ಇಟ್ಟಿರೋದಷ್ಟೇ.
ಯಾವ ಊರಲ್ಲಿ ನಡೆಯುತ್ತೆ?
ಬೆಂಗಳೂರಲ್ಲಿ ಒಂದು 2000 2005 ಆ ಥರದ್ದೊಂದು ಜಾನರಲ್ಲಿ ನಡೆದಿರೋಂಥದ್ದು. ಕೆಲವು ರಿಯಲ್ ಇನ್ಸಿಡೆಂಟ್ಗಳನ್ನ ಆ್ಯಡಪ್ ಮಾಡಿ ಕತೆ ಮಾಡಿರೋದು.
ಈ ಮುಹೂರ್ತ ಈ ಸಲ ಯಾವ ಶುರು ಆಗುತ್ತೆ?
ಇದು ಮಾರ್ಚು ಪ್ಲ್ಯಾನ್ ಮಾಡಿದ್ದೀವಿ ಮೇಡಮ್. ಎಲ್ಲ ಈಗ ಸ್ಕ್ರಿಪ್ಟು ನಡೀತಾ ಇದೆ. ಸ್ಕ್ರೀನ್ ಪ್ಲೇ ಒಂದು ವರ್ಷನ್ನು ರೀಡಿಂಗ್ ಕೊಡಬೇಕು, ಮತ್ತು ಡೈಲಾಗ್ ಒಂದು ವರ್ಷನ್ನು ರೀಡಿಂಗ್ ಆಗಬೇಕು. ಅದಾದಮೇಲೆ ಮಾರ್ಚು ಎಂಡಲ್ಲಿ ಇಲ್ಲ ಯುಗಾದಿ ಹಬ್ಬಕ್ಕೆ ಆ ಥರದ್ದೊಂದು ಪ್ಲ್ಯಾನ್ ಇದೆ. ಪ್ರೊಡ್ಯೂಸರು ಇಬ್ಬರು ಕೂತು ನಿರ್ಧಾರ ಮಾಡ್ತಾರೆ.
ಈ ವರ್ಷದಲ್ಲೇ ರಿಲೀಸ್ ಆಗುತ್ತೆ ಅಂತ
ಅದೇ ನಿರ್ಮಾಪಕರೇ ಹೇಳಬೇಕು ಇದನ್ನು. ನಾನು ನಮ್ಮ ಕಡೆಯಿಂದೆಲ್ಲ ಪ್ರಿಪ್ರೇಷನ್ ಇದೆ, ನಿರ್ಮಾಪಕರು ನಿರ್ಧಾರ ಮಾಡ್ತಾರಲ್ಲ ಹೇಗೆ ಹೇಗೆ ಅಂತ. ಆಮೇಲೆ ಸ್ವಲ್ಪ ಕಾಸ್ಟು, ಸ್ಟಾರ್ ಕಾಸ್ಟ್ ದೊಡ್ಡದಿರೋದ್ರಿಂದ ಡೇಟ್ ಸಮಸ್ಯೆಗಳಾದರೆ ಬೈ ಚಾನ್ಸು, ಇಲ್ಲ ಅಂದರೆ ಈ ವರ್ಷ.
Yes, thank you.
Plan ಇತ್ತು. ಅದಕ್ಕೆ ಟ್ರಾಲಿಗೆ ಮತ್ತು ಇದೆಲ್ಲ ಬೇಡ, ಸ್ಕೇಟಿಂಗ್ ಕೊಡಿಸ್ತೀನಿ, ಒಂದು 10,000 ರೂಪಾಯಿ ಖರ್ಚಾಗೋಗುತ್ತೆ, ನೀನು ಸೂಪರಾಗಿ ತೆಗಿ ಶಾರ್ಟ್ ಅಂತ ನಾನು ಹೇಳಿದ್ದೆ ಅವನಿಗೆ. ಅಂದರೆ ಸ್ಕೇಟಿಂಗಲ್ಲಿ ಒಂದೇ ಶಾರ್ಟ್ ಅಂದರೆ ಟೆಕ್ನಿಕಲಿ ಶಾರ್ಟ್ ಆಗುತ್ತದು, ನಿನಗೂ ಹೆಸರು ಬರುತ್ತೆ, ಅದು ಮೇಕಿಂಗಲ್ಲೆಲ್ಲ ಹಾಕೋಣ ಅಂತ. ನಿಜವಾಗ್ಲೂ ಹೋಗಿ 10,000 ರೂಪಾಯಿ ನಾನು ಖರ್ಚು, ಪ್ರೊಡ್ಯೂಸರ್ ಕೊಟ್ಟಿಲ್ಲ, ನಾನೇ ಖರ್ಚು ಮಾಡಿ ನಮ್ಮ ಕ್ಯಾಮ್ರಾಮನ್ಗೆ ಒಳ್ಳೆ ಹೆಸರು ಬರಲಿ ಅಂತ ಕೊಡ್ಸಿದ್ದಾಯ್ತು. ಅದನ್ನ ಅವ್ರ ಅಕ್ಕನ ಮಕ್ಕಳು ಕೊಟ್ಬಿಟ್ಟು ಅವ್ನು ಆಟ ಆಡೋಕ್ಕೆ ಶಾರ್ಟೇ ತೆಗಿಲಿಲ್ಲ, ಶಾರ್ಟೇ ತೆಗ್ದಿಲ್ಲ ಅವನು. ಅದಕ್ಕೆ ಈ ಪಿಕ್ಚರಲ್ಲಾದ್ರೂ ಮರ್ಯಾದೆ ಉಳಿಸಪ್ಪ, ಹೆಸರು ಹಾಕ್ಲಾ ಬೇಡವಾ ಅಂತ ಕೇಳಿದೆ ಮುಂಚೆನೆ. ಇಲ್ಲ ಹಾಕಿ ಸರ್, ಇದ್ರಲ್ಲಿ ಗ್ಯಾರಂಟಿ ಮಾಡ್ತೀನಿ ಅಂತ ಹೇಳಿದ್ದೇನೆ, ಈಗ ಮಾಡ್ತಾನೆ ಸರ್.
ಮಾಸ್ ಆಕ್ಷನ್ ಆಗಿರೋದ್ರಿಂದ ನಿಮ್ದು ಇನ್ಪುಟ್ಸ್ ಇದ್ರೆ ಅವ್ರಿಗೆ ಇನ್ನೂ ಹೆಲ್ಪ್ ಆಗುತ್ತೆ.
ಹಾಂ, ಖಂಡಿತ. ಈಗ ನಿರ್ಮಾಪಕ ಆಗಿದ್ದೀನಿ, ಹೋಗಿ ತಲೆ ತಿಂತಾ ಇರ್ತೀನಿ ಸೆಟ್. ನಾನು ಫ್ರೀ ಇದ್ದೀನಿ ಇವಾಗ. ನಂದು 2 ಪ್ರಾಜೆಕ್ಟ್ ಮುಗ್ದಿದೆ, ಕರಾವಳಿ ಚೀತೆ 2 ಮುಗ್ದಿದೆ, ಈಗ ಫ್ರೀ ಇದ್ದೀನಿ. ಅವ್ರು ಯಾಕಾದ್ರೂ ಇವನ್ನ ನಿರ್ಮಾಪಕ ಮಾಡ್ಕೊಂಡು ಅನ್ನೋಷ್ಟು ತಲೆ ತಿನ್ನಲ್ಲ, ಬಟ್ ಹೋಗಿ ಇನ್ವಾಲ್ವ್ ಆಗ್ತೀನಿ.
ಬಟ್ ಮೇಕಿಂಗ್ ವಿಡಿಯೋ ಅನ್ಸುತ್ತೆ ನೀವು ಇನ್ವಾಲ್ವ್ ಆಗಿ.
ಹೌದು, ನಾನು ಅದೇ ಹೇಳ್ತಿದ್ದೆ, ನನ್ನ ಫೋಟೋ ಶೂಟಲ್ಲೇ ನಾನು ಅಷ್ಟೊಂದು ಡೀಟೇಲ್ ಆಗಿ ನನ್ನ ಫೋಟೋಸ್ನ ನೋಡಿರಲಿಲ್ಲ. ಮೊದಲನೇ ಬಾರಿಗೆ ವ್ಯತ್ಯಾಸ ಗೊತ್ತಾಗ್ತಾ ಇದೆ ನನಗೆ ಅಂತ.
ಅಪ್ಪ ನಿಮಗೆ ಪ್ರೊಡ್ಯೂಸ್ ಮಾಡಿದ್ದು ಯಾವ ಇಯರ್?
2014 ಅಂತ
ಈಗ ನೀವು ತಮ್ಮನಿಗೆ
ತಮ್ಮನಿಗೆ.
Thank you.
Lover.
ಇಲ್ಲ ಇಲ್ಲ, ಫ್ಯಾಮಿಲಿ ನಾವು ಏನೇ ಮಾಸ್ ಮಾಡಿದ್ರು ಫ್ಯಾಮಿಲಿಯಿಂದ ಬಂದಿರೋದ್ರಿಂದ ಫ್ಯಾಮಿಲಿ ಬಿಡೋಕೆ ಆಗಲ್ಲ. ಇಲ್ಲಿ ಫ್ಯಾಮಿಲಿ ಇರುತ್ತೆ, ಲವ್ ಇರುತ್ತೆ, ಕಾಮಿಡಿನೂ ಇರುತ್ತೆ, ಮಾಸು ಇರುತ್ತೆ. ಅಲ್ಲಿ ಫಸ್ಟು ಪಿಕ್ಚರ್ ನನ್ಗನ್ಸಿದೆ ಏನಂದ್ರೆ, ರಘು ಸರ್ ಹೆವಿ ಕಾಮಿಡಿ ಮಾಡಿದ್ರು, ಅವಕಾಶಗಳು ಜಾಸ್ತಿ ಸಿಗ್ಲಿಲ್ಲ. ಬಟ್ ಆ ಥರ ಸ್ಟಫ್ ಇರೋರಿಗೆ ನಾವು ಯಾಕೆ ಆ ಥರದೊಂದು ಅವಕಾಶ ಇದು ಮಾಡಬಾರ್ದು ಅಂತೇಳಿ ಅಣ್ಣ ಹೇಳ್ದಂಗೆ ಕತೆ ಫಸ್ಟು, ಅಪ್ಪಾಜಿ ಹೇಳ್ದಂಗೆ ಫಸ್ಟು ಮಾಸೇ ಮಾಡಬೇಕು ಅನ್ನೋದೇ ಒಂದು ಪ್ಲ್ಯಾನ್ ಇತ್ತು. ಹೋಗಿ ಬೇಜಾರಾಗಿ ಬಂದಿದ್ದೆ, ಕತೆ ಹೇಳಿ ಖುಷಿಯಾಗಿ ಅಪ್ರೂವಲ್ ಕೊಟ್ಟರು. ಬರ್ಬೇಕಾದ್ರೆ ನಾನು ನನ್ನ ಕೋ ಡೈರೆಕ್ಟರ್ ಅರುಣು ಅದೇ ಬೇಜಾರು ಮಾಡ್ಕೊಂಡು ಬಂದಿದ್ದು.
ಏನಾರು ಒಂದು ಮಾಸ್ ಮಾಡಬೇಕಾಗಿತ್ತು ಇವ್ರನ್ನ ಇಟ್ಕೊಂಡು, ಸುಮ್ಮನೆ ಈ ಕತೆ ಮಾಡ್ತಿದ್ದೀವಲ್ಲ ಅಂತ. ಬಟ್ ಅದು ಬ್ಯೂಟಿಫುಲ್ ಕತೆ, ಬ್ಯೂಟಿಫುಲ್ ಸಿನಿಮಾ. ಸೋತಿದೆಯೋ ಗೆದ್ದಿದೆಯೋ ಗೊತ್ತಿಲ್ಲ, ಅಮೆಜಾನ್ನಲ್ಲಿ ಚೆನ್ನಾಗಿ ಆಗ್ತಿದೆ. ಬಟ್ ಅದು ಫಸ್ಟ್ ಡ್ರೀಮು, ಒಳ್ಳೆ ಸಿನಿಮಾ. ಬಟ್ ಅದಕ್ಕಿಂತ ಒಂದು 10ರಷ್ಟು ಜಾಸ್ತಿ ಇದರಲ್ಲಿ ನೀವು ಬೇರೆ ಥರನೇ ಎಕ್ಸ್ಪೆಕ್ಟ್ ಮಾಡ್ಬೋದು sir.
Thank you, thank you.
ಆಗೋದಕ್ಕೆ ಕುಟುಂಬದವರೇ, ನಾವೆಲ್ಲ ಫ್ಯಾಮಿಲಿಯವರೇ. ಸೊ ಪ್ರಜ್ವಲ್ ಅಣ್ಣನ ಜೊತೆ ಮಾಡೋದಂದ್ರು ತುಂಬ ಅಂದರೆ ತುಂಬಾ ಖುಷಿ ಅನ್ನಿಸ್ತಾ ಇದೆ. ಆಮೇಲೆ ಪ್ರಣಮ್ ಅವರು ಹೀರೋ. ಆ್ಯಕ್ಚುಲಿ ನೀವು ಪೋಸ್ಟರ್ ನೋಡ್ಬೋದು, ಸಖತ್ ರಗಡ್ ಲುಕ್ಕಲ್ಲಿ ಕಾಣಿಸ್ತಾ ಇದ್ದಾರೆ. So all the best to the entire team.
Thank you ma'am. ಎರಡು
ಮೀಟಲ್ಲಿ ಹೇಳೋದು, ನನ್ನ ಫ್ಯಾಮ್ಲಿಗೆ, ನನ್ನ ಫ್ರೆಂಡ್ಸ್ಗೆ ನಾನು ಯಾವಾಗಲೂ ದೊಡ್ಡ ದೊಡ್ಡ thanks ಹೇಳ್ತೀನಿ. Because whatever it is, ಯಾರಿಗೇ ಆಗಲಿ ಸಪೋರ್ಟ್ ಇಲ್ಲ ಅಂದರೆ, ಬ್ಯಾಕಪ್ ಇಲ್ಲ ಅಂದರೆ, ಇಮೋಷ್ನಲಿ ಸಪೋರ್ಟ್ ಇಲ್ಲ ಅಂದರೆ ಎಲ್ಲರಿಗೂ ತುಂಬ ಕಷ್ಟ ಆಗುತ್ತೆ. ಸೊ ನನಗೆ I very lucky to get friends and my family is there. So thank you so much and I love you guys.
All the best.
Thank you so
Thank you, thank you.
But ಜಾಸ್ತಿ ಆದ್ರೂ ಆಗ್ಬೋದು ಸರ್.
ಯಾಕಂದ್ರೆ ನಿಮ್ಮದು ರೀ ರೆಕಾರ್ಡಿಂಗಲ್ಲಿ ನಿಮ್ಮದು ಮೈನ್ ಕೀ ಫ್ಯಾಕ್ಟರ್. ನಿಮ್ಮನ್ನು ನೋಡಿದಾಗ ನಾವು ಅದನ್ನೇ ತಲೆ ನೋಡೋದು, ಈ ರೀ ರೆಕಾರ್ಡಿಂಗ್ ಅದ್ಭುತವಾಗಿರುತ್ತೆ ಅಂತ. ಈ ಸಿನಿಮಾದಲ್ಲಿ ನಾವೇನು ನಿರೀಕ್ಷೆ ಇಟ್ಕೋಬೋದು?
ಅದೇ ನನ್ನ ಪ್ರಯತ್ನ ಅದೇ ಸರ್, ಇದು ನಾನು ಬೆಸ್ಟ್ ಮಾಡಬೇಕಂತ ಮತ್ತು ಹೊಸ ರೀತಿಯಲ್ಲಿ ಏನು ಮಾಡೋಕ್ಕಾಗತ್ತೆ ಅಂತ ನಾನು ಅದೇ ಟ್ರೈ ಮಾಡ್ತೀನಿ.
ಅಲ್ಲ, ಈ ಟೆಂಪಲ್ ಎಲ್ಲ ಬ್ಯಾಕ್ಗ್ರೌಂಡಲ್ಲಿ ಇರೋದ್ರಿಂದ ಸ್ವಲ್ಪ ಸನಾತನ ಸಂಸ್ಕೃತಿ ತೋರಿಸೋ
ಎಸ್, ನ್ಯಾಚುರಲಿ ಅದು ಕಥೆಯೊತ್ತಿಗೆ ಫ್ಲೋ ಆದರೆ ಡೆಫಿನೆಟ್ಲಿ ಸರ್, ಎಸ್.
ಸರ್, ನಿರೀಕ್ಷೆ ಮಾಡ್ಬೋದು, ಬಟ್ ಇಡೀ ಸಿನಿಮಾ ಪ್ರಣಾಮನೇ. ನಾನು ಹಿಂದೆ ನಿಂತ್ಕೊಂಡು ಸಪೋರ್ಟ್ ಮಾಡ್ತೀನಿ. ನಿರೀಕ್ಷೆ ಇಟ್ಕೊಳ್ಳೋದ್ರಲ್ಲಿ ತಪ್ಪಿಲ್ಲ. ಡೈರೆಕ್ಟರ್ ಏನಾದರೂ ಚಾನ್ಸ್ ಕೊಟ್ಟರೆ ನೋಡ್ಬೋದು.
ಇಲ್ಲ ಅಣ್ಣ.
ಅಲ್ಲ, ಒಂದು ಅವ್ರ ಗೈಡು ಫಿಲಾಸಫರ್ ಥರ ದೇವರಾಜ್ ಅವರು ಬರ್ಬೋದು.
ಅಣ್ಣ, ಅಣ್ಣ, ಅಣ್ಣ.
ಗೈಡು ಫಿಲಾಸಫರ್ ತರ ದೇವರಾಜ್ ಸರ್ ಬರ್ಬೋದು ಅಂತೆ ಸ್ಕ್ರೀನ್.
ಪ್ರಜ್ವಲ್ ಯಾವ ರೋಲ್ ಹಾಕಿದ್ರು ಸೆಟ್ ಆಗುತ್ತೆ.
ಖಂಡಿತ ಸ್ಕೇಟಿಂಗ್ ಅಂತ ತೆಗಿತೀವಿ.
ಅದಕ್ಕೆ ಅವ್ರು ಸ್ಕೇಟಿಂಗ್ ಮಾಡಿದ್ರೆ ನಾವು BTS ಹಿಡಿತಾ ಸರ್.
ಸ್ಕೇಟಿಂಗ್ ಯಾಕೆ ಬಂತು ನಿಮಗೆ?
ಸರ್, ಅದು ನಮ್ಮ ಡೈರೆಕ್ಟ್ರ್ ಕೇಳಬೇಕು. ನಮ್ಮ ಡೈರೆಕ್ಟ್ರೇ ಆ್ಯಕ್ಚುಲಿ ಸ್ಕೇಟಿಂಗ್ ಅಂತ ಟೈಟ್ಲು ಇದು ಮಾಡಿರೋದು, ಹಂಗಾಗಿ.
ಕೆಲಸ ಮಾಡಬೇಕಿತ್ತು ಅವಾಗ. He was busy, but ನಮಗೆ ಅವಾಗ ಮ್ಯೂಸಿಕ್ ರೆಡಿ ಆಗಬೇಕಿತ್ತು. ಅನೂಪ್ ಸರ್ ಅದ್ಭುತವಾದ ಸಂಗೀತನ ನೀಡಿದ್ದಾರೆ ಅದಕ್ಕೆ, ಅದ್ರ ಬಗ್ಗೆ ಅಲ್ಲ. ಬಟ್ ಅವಾಗಲೇ ಕೆಲಸ ಮಾಡಬೇಕಿತ್ತು ನಾವು, ಆ ಚರ್ಚೆ ಆಗಿತ್ತು. ಸೊ ಅದಾದಮೇಲೆ ನನ್ನ ನಂಬರ್ ಆಫ್ ಸಿನಿಮಾಸ್ ಕಮ್ಮಿ ಆಯಿತು, ಸೊ ಆಗಿಲ್ಲ. ಸೊ ಅಟ್ಲೀಸ್ಟ್ ಈಗ ನಿರ್ಮಾಪಕ ಆಗಿ ಜೊತೆಲಿ ಕೆಲಸ ಮಾಡೋ ಅವಕಾಶ ಸಿಕ್ಕಿದೆ. I'm extremely happy. I love his music. So ಅದೇ ಮುಂದಕ್ಕೆ ನಾನು ಆ್ಯಕ್ಟರ್ ಆದರೂ ಒಂದು ಮಾಡಿಕೊಡಿ ಸರ್ ಸಿನಿಮಾ.
That's so sweet. Thank you, thank you.
ಎಲ್ಲ ಗಣ್ಯರಿಗೆ ಹಾಗೂ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ಮೊದಲು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ ಡೈನಾಮಿಕ್ ವೆಂಚರ್ಸ್ ಹಾಗೂ ಶ್ರೀ ಪುರಾತನ ಫಿಲ್ಮ್ಸ್. ಇದೊಂದು ತುಂಬ ಒಳ್ಳೆ ಅವಕಾಶ ನನಗೆ. ಶ್ರೀಕಾಂತ್ ಸರ್ ಡೈರೆಕ್ಷನಲ್ಲಿ ಪ್ರಣಮ್ ಸರ್ ಲೀಡಾಗಿ ಮಾಡ್ತಿದ್ದಾರೆ ಹಾಗೂ ತುಂಬ ಒಳ್ಳೆ ತಾಂತ್ರಿಕ ಬಳಗ ಇದೆ, ಒಳ್ಳೆ ಸ್ಟಾರ್ ಕ್ಯಾಸ್ಟ್ ಇದೆ, ಸೊ ಒಳ್ಳೆ ಕತೆ ಇದೆ. ಸೊ ತುಂಬ ಒಳ್ಳೆ ಅವಕಾಶ, ಹೊಸದು ಕಲೀಲಿಕ್ಕೆ, ಹೊಸ ರೀತಿಯ ಏನಾದರೂ ಪ್ರಯೋಗಗಳನ್ನ ಮಾಡಲಿಕ್ಕೆ ತುಂಬ ಒಳ್ಳೆ ಅವಕಾಶ. ಸೊ ಇವಾಗ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ ಸಂಗೀತದ ಕೆಲಸ ಎಲ್ಲ. ಅದೇ ವರ್ಕಿಂಗ್ ಹಾರ್ಡ್ ಫಾರ್ it ಮಾಡ್ಬಿಟ್ಟು, it's big responsibility, working hard.
Thank you.